ಸರ್, DKಶಿ ಅವರು ಕ್ಲೋಸ್ ಮಾಡ್ಬೇಕು ಅಂದ್ರೆ ಯಾವಾಗಲೋ ಮಾಡ್ಬೋದಾಯ್ತು.
ಅಲ್ವಾ?
ಅಲ್ವಾ? ಇದು ಪಬ್ಲಿಸಿಟಿ ಗಿಮಿಕ್ ಆಗಿದೆ, ಪಬ್ಲಿಸಿಟಿ ಆಗಿದೆ, ಇಲ್ಲ ಅಂತ ಹೇಳಿಲ್ಲ.
ಹ್ಮ್ ಹ್ಮ್
ಸ್ವಲ್ಪ ವೈಬ್ರೇಷನ್ ಕೊಟ್ರೆ, ಪಬ್ಲಿಕ್ ವೈಬ್ರೇಷನ್ ಕೊಟ್ರೆ ಸ್ವಲ್ಪ ಶೇಕ್ ಆಗ್ತಾರೆ.
ಹ್ಮ್ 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 ಹ್ಮ್
ಏನಾಗುತ್ತೆ ನಾಳೆ, ಏನಾಗೋದು, ಕ್ಲೋಸ್ ಆಗ್ಬಿಡ್ತಾ ಏನು, ಈ ರೀತಿ ಫೀಲ್ ಬರ್ಲಿ ಅಂತ ಹೇಳೋ ಒಂದು ಕಾರಣದಿಂದ ಈ ರೀತಿ ಒಂದು ಗಿಮಿಕ್ ಮಾಡ್ಕೊಂಡಿದ್ದಾರೆ ಸರ್. ಮತ್ತೆ ಓಪನ್ ಆಯ್ತಾ ಸರ್? ಆಗ್ಲೇ ಇಲ್ಲ, ಏನಿಲ್ಲಲ್ಲ ಸರ್, ಹಾಗೆ ಆಯ್ತಲ್ಲ.
ಯಾಕೆ ಅನ್ಸುತ್ತೆ ಅಂದ್ರೆ ಅರೆಸ್ಟು.
ಇನ್ನೊಬ್ಬ ಏನಾರ ಆದ್ರ ಆದ ಸರ್. ಸರ್, ಎಲ್ಲ ಗಿಮಿಕ್ ಸರ್. ನೋಡಿ ಸರ್, ಈ ಕಾನ್ಸೆಪ್ಟ್ ಮುಗಿಯೋವರೆಗೂ ಇನ್ನ ಏನಾರ ಉಲ್ಟಾ ಸೀದಾ ಎಲ್ಲಾ ತರ ಚೇಂಜಸ್ ಆಗ್ತಾನೆ ಇರುತ್ತೆ ಸರ್,
ಯಾಕೆಂದ್ರೆ ನೀವ್ ಹೇಳೋ ಸತ್ಯ. ಹೋದ್ ಸರಿ ಪ್ರದೀಪ್ ಈಶ್ವರ್ನ ಇದಕ್ಕಿದಂಗೆ MLA ಕರ್ಸ್ಬಿಟ್ಟಿದ್ರು.
ಅಲ್ವಾ ಸರ್?
ಯಾರನ್ನೋ ಒಬ್ಬನ ಜೈಲಿಂದ, ಅದೇನೋ ಹುಲಿ ಉಗ್ರ ಸಮಸ್ಯೆಗೆ ಅಲ್ಲಿಂದ ಕರ್ಕೋದ್ರು.
ಅಲ್ವಾ ಸರ್?
ಇದೇ ಅಂದ್ರೆ ಏನಿದು ಸಮಾಜಕ್ಕೆ?
ಸರ್, ಅದೆಲ್ಲ ಆಗಿಲ್ಲ ಅಂದ್ರೆ ಬಿಗ್ ಬಾಸ್ ನಡೀತಾ ಇರ್ಲಿಲ್ಲ ಸರ್. ಬಿಗ್ ಬಾಸ್ ಅನ್ಕೊಂಡ್ಬಿಟ್ಟಿಲ್ಲ ಸರ್. ಅದೆಲ್ಲ ನಡೀತಾ ಇರೋದಕ್ಕೋಸ್ಕರ ಬಿಗ್ ಬಾಸ್ ಸರ್.
ಅದ್
ಈ ಸೆಲೆಬ್ರಿಟಿಗಳಾಗ್ಲಿ ದುಡ್ಡಿರೋರಾಗ್ಲಿ ಏನೋ ಬಿಗ್ ಬಾಸ್ ಬಂದ್ಬಿಟ್ರೆ ಏನೋ ತುಂಬಾ ಹೈಫೈ ಆಗಿ ಬೆಳೆದ್ಬಿಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಇದೆ.
ಗುರುತಿಸ್ಬಿಡ್ತಾರೆ ಜನ ಅನ್ನೋದು.
ತುಂಬಾ ಎಲ್ಲ ತಗೊಂಡ್ಬಿಡ್ತಾರಂತ ಸರ್. ಜನಗಳು ತುಂಬಾ ಬುದ್ಧಿವಂತರಿದ್ದಾರೆ ಸರ್, ಯಾವ್ದನ್ನು ತಗೊಳಲ್ಲ ಸರ್, ಆಯ್ತಾ?
ಹ್ಮ್ ಹ್ಮ್
ಅಲ್ಲಿ ನೋಡ್ತಾರ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಏನ್ ಸಿಗುತ್ತೋ ಅಷ್ಟು ಮಾತ್ರ ತಗೋತಾರೆ.
ಹೌದೌದು. ಹ್ಮ್
ಬೇರೆ ತರಲೆ ಅದು ಇದು ಆ ಕಿರಿಕೆಲ್ಲ ಯಾರು ನೋಡಲ್ಲ ಸರ್.
ಹ್ಮ್ ಹೌದೌದು.
ಜಸ್ಟ್ ಟಿವಿ ಆಫ್ ಮಾಡಿ ಕೂತ್ಕೊಂತ ಇರ್ತಾರೆ ಅಷ್ಟೇ, ಎಲ್ಲ ನೋಡಲ್ಲ ಅವ್ರಿಗೇನೋ.
ಈ ಸೀಸನ್ ಕ್ಲೋಸ್ ಆಗಿತ್ತು, ಮತ್ತೆ ಓಪನ್ ಆಯ್ತು.
ಸರ್, ಎಲ್ಲ ಪ್ರಮೋಷನ್ ಗಿಮಿಕ್ ಸರ್, ಪಕ್ಕಾ ಪ್ರಮೋಷನ್ ಗಿಮಿಕ್ಗಳು ನಡೀತಾನೆ ಇರುತ್ತೆ ಇದೆಲ್ಲ ಸಾಮಾನ್ಯ, ಆಯ್ತಾ?
ಹಾ ಹಾ ಹಾ. ಓಕೆ. ಹಾ ಹಾ.
ಪ್ರಮೋಷನ್ ಗಿಮಿಕ್ ನಡೀತಾ ಇದೆ, ಪ್ರಮೋಷನ್ ಆಗಿದೆ, ಆದ್ರೂ ಮತ್ತೆ ಮತ್ತೆ <laughs> ನಡೀತಾನೆ ಇರುತ್ತೆ ಇದೆಲ್ಲ.
ಬೇಕು ಅಂತ ಇನ್ನೂ ಒಂದ್ ಸ್ವಲ್ಪ ವೈರಲ್ ಆಗ್ಬೇಕು ಅಂತ.
ಬೇಕು ಅಂತ. ಹೌದು, ಇನ್ನ ಜಾಸ್ತಿ ವೈರಲ್ ಆಗುತ್ತಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನೋಡದೇ ಇರೋರು ಕೂಡ ಏನಾಯ್ತು ಏನಾಯ್ತು ಅನ್ನೋ ಒಂದು ಕ್ಯೂರಿಯಾಸಿಟಿ ಉಟ್ಕೊಳ್ಳುತ್ತೆ.
ಕ್ಯೂರಿಯಾಸಿಟಿ. ಹ್ಮ್.
ಹಂಗಾಗಿ ಒಂದು ಪ್ಲಾನ್ ಮಾಡಿ ಮಾಡಿದ್ದಾರೆ ಅಷ್ಟೇ, ಏನಿಲ್ಲ.
ಮತ್ತೆ ಇನ್ನೊಂದು ವರ್ಗ ಮಾತಾಡ್ಕೊಂತ ಇರೋದು DK Shivakumar ಅವರು ನಟ್ಟು ಬೋಟಿನ ವಿಚಾರ ಬಹಳ ದೊಡ್ಡ ಚರ್ಚೆ ಆಗಿತ್ತು. ಸೊ ಆ ನಟ್ಟು ಬೋಟ್ ಏನಾದ್ರು ಇಲ್ಲೇನಾದ್ರೂ ಕಾರಣ ಆಯ್ತಾ ಅಂತ?
ನೆಟ್ಟು ಬೋಲ್ಟು ಕಾರಣ ಆಗಲ್ಲ ಸರ್. ಅದ್ ಮಾಡ್ಬೇಕು ಅಂದ್ರೆ ಮುಂಚೆನೆ ಮಾಡಿರೋರು ಅವರು.
ಹಾ ಹಾ
ಮಾಡ್ಲೇಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಯಾವ ಬೇಕಾದ್ರೂ ಮಾಡ್ಬೋದಾಯ್ತು DK ಅಲ್ವಾ?
ಹಾ. okay, ಇನ್ನ ಇಲ್ಲೇ ಬೇಕಾಗಿರ್ಲಿಲ್ಲ.
ಇಲ್ಲೇ ಬೇಕಾಗಿರ್ಲಿಲ್ಲ.
ಹಾ ಹಾ.
ಎಲ್ಲ ಒಂದು ಗಿಮಿಕ್ ಸರ್ ಅಷ್ಟೇ, ಪಬ್ಲಿಸಿಟಿ ಗಿಮಿಕ್ ಅಷ್ಟೇ ಇದೆಲ್ಲ
ಪಬ್ಲಿಕ್ ಸಿಟಿಗೆ ಬೇಕು. ಓಕೆ, ಈಗ ನೆಕ್ಸ್ಟ್ ಅಂತ ಬಂದಾಗ ಸರ್, ಇಲ್ಲಿ ಆಡ್ತಾ ಇರೋರ್ ವಿಚಾರ ತಗೊಂಡ್ಬಿಡೋಣ. ಈ ಸರಿ ಸೆಲೆಕ್ಷನ್ಸ್ ಅಂತ ಬಂದಾಗ ಏನ್ ಅನ್ಸುತ್ತೆ ಸರ್? ಅದ್ಯಾರು ರಕ್ಷಿತಾ ಅಂತೆ, ಡಾಗ್ಸ್ ಸತೀಶ್ ಅಂತೆ, ಇವರೆಲ್ಲ ಬಂದಿದ್ದಾರೆ, ಏನ್ ಅನ್ನಿಸ್ತಾ ಇದೆ?
ಸರ್. ಓಕೆ ಓಕೆ, ಯಾಕಂದ್ರೆ ಚೆನ್ನಾಗಿದೆ ಟೀಮ್ ಅನ್ಕೋಬಹುದು.
ಹಾ.
50% ಚೆನ್ನಾಗಿದೆ, 50% ಚೆನ್ನಾಗಿಲ್ಲ.
ಹ್ಮ್ ಹ್ಮ್.
ಆದ್ರೂ ಓಕೆ ಆಯ್ತಾ. ಹೊಸಬ್ರು ಚಾನ್ಸ್ ಇದ್ದಿದೆ.
ಹಾ ಸರ್.
ಆಮೇಲೆ ಮಂಗಳೂರು ಹುಡುಗಿ ಯಾರು, ಆ ಹುಡುಗಿದು ಓಕೆ, ತುಂಬಾ ಮುಗ್ಧತೆ ಎದ್ ಕಾಣಿಸ್ತಾ ಇದೆ.
ರಕ್ಷಿತಾ. ಹಾ ಹಾ.
ಬಟ್ ಭಾರಿ ಫೈಟ್ ಇದೆ ಅಂತ ಅನ್ಕೋತೀನಿ. ವಿಷಯವಾಗಿ ಫೈಟ್ ಇದೆ.
ಓಕೆ ಓಕೆ. ಈಗ ಡಾಗ್ ಸತೀಶ್ ಅವ್ರಿಗೆ ಅಲ್ಲಿರೋ ಎಲ್ರಿಗಿಂತ ಹೈಯೆಸ್ಟ್ ರೆಮ್ಯುನರೇಷನ್ ಅವ್ರಿಗೆ ಅಂತ ಕೊಡ್ತಾ ಇರೋದು.
ಯಾರಿಗೆ?
ಡಾಗ್ ಸತೀಶ್ ಅವ್ರಿಗೆ. ಅಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳೇನಿದಾರಲ್ಲ, ಅವ್ರೆಲ್ರಿಗಿಂತ ಹೈಯೆಸ್ಟ್ ಇವ್ರಿಗೆ ಕೊಡ್ತಾ ಇದಾರಂತೆ. ಅಷ್ಟು ಹೈಯೆಸ್ಟ್ ಕೊಟ್ಟು ಇವ್ರನ್ನ ಕರ್ಸ್ಕೊಳ್ಳುವಂತ ಅವಶ್ಯಕತೆ ಇತ್ತ?
ಸರ್, ಎಲ್ಲ ದುಡ್ಡಿನ ದುನಿಯಾ, ಇನ್ಫ್ಲೂಯೆನ್ಸ್ ಸರ್.
ಇನ್ಫ್ಲೂಯೆನ್ಸ್.
ಇನ್ನ ಇವಾಗ ನಮ್ಮಂತವ್ರ ಚಾನ್ಸ್ ಇತ್ತು, ರೋಡ್ ಒಬ್ರು ಭಿಕ್ಷುಕರನ್ನು ಕರ್ಕೊಂಬಂದ್ ಮಾಡಿಸ್ಬೋದಾಯ್ತು, ಯಾಕೆ ಮಾಡಿಸ್ತಲ್ಲ ಸರ್?
ಹಾ. ಹೌದು ಹೌದು.
ಸರ್, ಇನ್ನ ಹೊಸ ಪ್ರತಿಭೆಗಳು ತುಂಬಾ ಜನ ಇದ್ದಾರೆ ಆಯ್ತಾ. ಈಗ ಎಲ್ಲ ಸೆಲೆಬ್ರಿಟಿಗಳನ್ನೇ ಹಾಕಬೇಕು ಅನ್ನೋದೇನಿಲ್ಲ, ಹೊಸಬ್ರನ್ನ ಹುಡುಕಿ ಈ ಸ್ಟೇಜ್ ಮೇಲೆ ಕರೆಯುವಂತ ಒಂದು ವ್ಯವಸ್ಥೆ ಮಾಡ್ಬೋದಾಯ್ತು. ಯಾಕೆ ಮಾಡ್ತಾ ಇಲ್ಲ ನಮ್ ಬಿಗ್ ಬಾಸ್ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ ಸರ್.
ಹ್ಮ್ ಹ್ಮ್. ಓಕೆ. ಈ ಮಲ್ಲಮ್ಮ, ಉತ್ತರ ಕರ್ನಾಟಕದ ಮಲ್ಲಮ್ಮ ಅಂತ ಒಬ್ರು ಬಂದಿದ್ದಾರೆ ಸರ್. ಸೊ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ಸರ್, ಖುಷಿ ಆಯ್ತು. ಒಂದು ಏಜ್ಡ್ ಪರ್ಸನ್ ಈ ಟೈಮ್ ಅಲ್ಲಿ ಈ ರೀತಿ ಒಂದು ಬಿಗ್ ಬಾಸ್ ಬಂದಿರೋಂಥದ್ದು ಎಲ್ಲರೂ ಖುಷಿ ಆಗುವಂತ ವಿಷಯನೇ.
ಓಕೆ.
ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ.
ಹಾ ಹಾ.
ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತು, ಇದೇ ಡಾಗ್ ಸತೀಶ್ ಅವರು 6 ಅವರ್ ಹೋಗಿ ಸ್ನಾನ ಮಾಡ್ತಾ ಕೂತಿದ್ರು. ಏನ್ ಅನ್ಸುತ್ತೆ ಸರ್, 6 ಗಂಟೆ ಸ್ನಾನಕ್ಕೆ ಅಂತಾನೆ
ಬರೀ ಸ್ನಾನಕ್ಕೆ ಕೂತ್ಕೊಂಡು.
ಸರ್ ಸ್ನಾನಕ್ಕೆ ಅದೇ ಏನ್ ಗೊತ್ತಾ ಸರ್, ಅಲ್ಲಿ ಹೆಸರು ಮಾಡ್ಬೇಕು.
ಕೂತ್ಕೊಂಡ್ರೆ ಅಲ್ಲಿರೋ ಹಾ.
ಹೆಸರು ಮಾಡ್ಬೇಕು ಅಂದ್ರೆ ಈ ಒಂದು ಗಿಮಿಕ್ಗಳಲ್ಲಿ ಆಗ್ಲೇಬೇಕು. ಸುಮ್ನೆ ಕೂತಿದ್ರೆ ಯಾರನ್ನ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಸರ್, ನೀವಾಗ್ಲಿ ಬಂದು ಕೇಳ್ತಾ ಇದ್ರ ಸರ್?
ಯಾರು? ಇಲ್ಲ ಇಲ್ಲ.
100% ಕೇಳ್ತಾ ಇರ್ಲಿಲ್ಲ. ಈಗ ಕೇಳ್ತಾ ಇದೀರಾ ಅಂದ್ರೆ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅಂದ್ರೆ ಅವರು ಒಂದು ಕ್ರಿಯೇಟಿವಿಟಿ ಮಾಡ್ಕೊಂಡು ಒಂದು ಪ್ಲಾನ್ ಮಾಡಿ ಮಾಡ್ತಾ ಇದ್ದಾರೆ
ಹಾ. ಇಲ್ಲ, ನಂದು ಹೇರ್ ಸ್ಟೈಲ್ ಹಾಳಾಗೋಗುತ್ತೆ, ಸ್ಟ್ರೈಟ್ನಿಂಗ್ ಮಿಸ್ ಆಗುತ್ತೆ, ನಾನು 6 ಅವರ್ ಸ್ನಾನ ಮಾಡ್ಲೇಬೇಕು ಅಂತಾರೆ ಅವರು.
ಸರ್. ನಮ್ದು ಇದೆ ಸರ್ ಸ್ಟೈಲು, ಆಯ್ತಾ, ನಮಗೂ ಇರುತ್ತೆ, ಎಲ್ಲಾನು ಇರುತ್ತೆ.
ಹಾ.
ಹಂಗಾಗಿ ಏನ್ 6 ಅವರ್ ಸ್ನಾನ ಮಾಡಿದ್ರೇನೆ ಸ್ಟ್ರೈಟಿಂಗ್ ಅದೆಲ್ಲ ಬರ್ಬೇಕು ಅನ್ನೋದೇನಿಲ್ಲ ಸರ್, ಆಯ್ತಾ. ಹಾಫ್ ಅನ್ ಅವರ್ಲ್ಲೂ ಬರುತ್ತೆ, 20 ಮಿನಿಟ್ಸ್ ಅಲ್ಲೂ ಆಗುತ್ತೆ. ಅದೇ ಇದೆಲ್ಲ ಒಂದು ಪ್ರಮೋಷನ್ ಗಿಮಿಕ್ ಸರ್ ಅಷ್ಟೇ.
ಗಿಮಿಕ್ಸ್. ಓಕೆ.
ಇವಾಗ ಅವ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋದೇ ಕಾರಣ ಈ ಗಿಮಿಕ್ಗೋಸ್ಕರ ಸರ್.
ಹೌದು. ಇನ್ನು ಗಿಲ್ಲಿ ನಟ ಮತ್ತೆ ಕಾವ್ಯನ್ ಬಗ್ಗೆ ತುಂಬಾ ಟ್ರೆಂಡ್ ಆಗ್ತಾ ಇದೆ ಸರ್, ಏನ್ ಅನ್ಸುತ್ತೆ ಅವರಿಬ್ರ ಬಗ್ಗೆ?
ಸರ್ ಗಿಲ್ಲಿ ನಟ ಬಂದು ಖುಷಿ ಆಗುತ್ತೆ ಅವ್ರದ್ದು ಆಟ ಎಲ್ಲ ನೋಡಿದ್ರೆ.
ಹಾ.
ಕಾಮಿಡಿಯಾಗಿ ತಗೊಂಡೋಗ್ತಾರೆ. ಆಮೇಲೆ ಅವ್ರ ಮಾತಲ್ಲೇ ಕಾಮಿಡಿ ಇದೆ. ಅವ್ರು ಏನೇ ಒಂದು ಮಾತಾಡಿದ್ರು ಅದಕ್ಕೆ ಕರೆಕ್ಟ್ ಮ್ಯಾಚ್ ಆಗಿ ಮಾತಾಡ್ತಾ ಇದಾರೆ, ಖುಷಿ ಆಗುತ್ತೆ.
ಹ್ಮ್ ಹ್ಮ್.
ಕಾಂಬಿನೇಷನ್ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಸರ್ ಅವ್ರದ್ದು.
ವರ್ಕೌಟ್ ಆಗ್ತಾ ಇದೆ. ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳೋದಾದ್ರೆ?
ಒಂದು ಖಡಕ್ ಗತ್ತು, ಆಗಿಂದನೂ ಆ ಗತ್ತಲ್ಲೇ ಬಂದ್ಬಿಟ್ರು, ಈಗ್ಲೂ ಆ ಗತ್ತಲ್ಲೇ ಇದಾರೆ.
ಹಾ. ಹಾ. ಓಕೆ.
ಆಟ ಆಟದ ತರ ಆಡಿದ್ರೆ ತುಂಬಾ ಒಳ್ಳೇದು. ಎಲ್ಲ ಗತ್ತಲ್ಲೇ ನಡೆಯುತ್ತೆ ಅಂದ್ರೆ ನಡೆಯಲ್ಲ ಸರ್, ಎಲ್ಲಾನು ನಡೆಯೋದಿಲ್ಲ.
ಹ್ಮ್. ಹೌದು.
ಪ್ರತಿಯೊಬ್ರದ್ದು ಕಲೆ ಮುಂದೆ ಯಾವ್ದಿಲ್ಲ ಸರ್. ಕಲೆ ಯಾವ ತರ ಏನು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ, ಗೇಮ್ ಆಡೋರ್ಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್.
ಆ ಕಲೆ ಮುಖಾಂತರ ಹೋದ್ರೆ ಒಳ್ಳೇದು. ಈಗ ನನ್ ಗತ್ತು, ನಾನು ಹಂಗೆ ಹಿಂಗೆ ಕೋಟಿ ಅನ್ನೋದೆಲ್ಲ ನಡೆಯಲ್ಲ ಸರ್, 100%.
ಹ್ಮ್. ಕೋಟಿ ಇಲ್ಲಿ ಏನಕ್ಕೂ ಬರಲ್ಲ. ಹ್ಮ್ ಹ್ಮ್. ಅಲ್ಲ, ಬಿಗ್ ಬಾಸ್ಗಿಂತ ಓವರ್ ಸ್ಟ್ರಿಕ್ಟ್ ಮಾಡ್ತಾ ಇದಾರ ಅಂತ ಅವರು, ಅಶ್ವಿನಿ ಗೌಡ ಅವರು.
ಅದು ಇರ್ಬೋದು, ಹೌದು, ಖಂಡಿತವಾಗ್ಲು. ಯಾಕೆ ಅನ್ಸುತ್ತೆ ಅಂದ್ರೆ ನಾನು ನಂದು ಅನ್ನೋ ಒಂದು ಸಾಮ್ರಾಜ್ಯ ಕಟ್ಟಿದೀನಿ ಅನ್ನೋ ರೇಂಜ್ ಅಲ್ಲಿ ಅವರು ಫೀಲ್ ಆಗ್ತಾ ಇದ್ದಾರೆ ಮೇಡಮ್ ಅವರು.
ಹ್ಮ್. ಹಂಗೆ ಇರ್ಬೇಕು, ಹಂಗೆ ಇರ್ಬೇಕು. ಅಹಂ. ಹ್ಮ್ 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 ಹ್ಮ್.
ಹಂಗಾಗಿ ಅಶ್ವಿನಿ ಗೌಡ ಅವ್ರದ್ದು ಒಂದ್ ಸ್ವಲ್ಪ ಒಂಥರ ಹೇಳಿಕಾಲ ಅದು.
ಅಹಂ.
ಯಾಕೆಂದ್ರೆ ಗತ್ತು, ಆ ಗತ್ತಲ್ಲೇ ಆಟ ಆಡ್ತಾ ಇದಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ನಾನು ಫುಲ್ ಮೇಲಿದ್ದೀನಿ, ಇಲ್ಲೆಲ್ಲ ಕೆಳಗಡೆಲ್ಲ ನನ್ಕಿಂತ ಸ್ಟೆಪ್ ಕೆಳಗಡೆ ಇದಾರೆ ಅನ್ನೋ ರೇಂಜ್ ಅಲ್ಲಿ ಆಟ ಆಡ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್. ಓಕೆ, ಅವರು ಕರವೇ ಸಂಘದಲ್ಲಿ ಹೋರಾಟ ಮಾಡ್ಕೊಂತ ಬಂದಿದ್ದಂತವ್ರು ಅಶ್ವಿನಿ ಗೌಡ ಅವರು.
ಹೌದು,
ಸೊ ಅಲ್ಲೇ ಹೋರಾಟನೇ ತುಂಬಾ ಇರುತ್ತೆ. ಅವ್ರು ಇಲ್ಲಿಗೆ ಬಂದು ಏನ್ ಮಾಡ್ತಾರೆ, ಇಲ್ಲಿ ಮಾಡುವಂತ ಹೋರಾಟ ಏನೈತೆ ಅಂತ ಕೆಲವರು ಮಾತಾಡ್ತಾ ಇರೋಂಥದ್ದು.
ಖಂಡಿತವಲ್ಲ, ಖಂಡಿತವಲ್ಲ ಹೋರಾಟನೂ ಮಾಡ್ತಾ ಇದಾರೆ. ಪ್ಲಸ್ ಇದೊಂದು ಸ್ಟೇಜ್ ಸಿಕ್ಕಿದ್ರೆ ಇನ್ನೂ ಒಂದು ಐಪಿಐಗೆ ಮುನ್ನುಗ್ಬೋದು ಅನ್ನೋ ಒಂದು ಕಾರಣದಿಂದ ಈ ಒಂದು ಸ್ಟೇಜ್ ನ ಯೂಸ್ ಮಾಡ್ಕೊತಾ ಇದಾರೆ ಅಷ್ಟೇ.
ಹ್ಮ್. ಹಾ.
ಹೋರಾಟಗಾತಿಯಾಗಿ ಇದನ್ನ ಮಾಡಬಾರ್ದು ಅಂತ ಎಲ್ಲೂ ಏನು ಕಾನೂನಿಲ್ಲ ಸರ್, ಆದ್ರೆ ಮಾಡ್ಬೋದು ಆಯ್ತಾ. ಎಲ್ಲಾರ್ಗೂ ಅವ್ರದೇ ಆದಂತ ಒಂದು ಸ್ವಂತ ಒಂದು ಮನಸ್ಥಿತಿ, ಒಂದು ಪ್ರತಿಭೆಗಳನ್ನ ತೋರಿಸುವಂತ ಒಂದು ಅವಕಾಶ ಇರುತ್ತೆ ಬಿಗ್ ಬಾಸ್ ಅಲ್ಲಿ. ಈ ರೀತಿ ತೋರಿಸ್ತಾ ಇದ್ರೆ ಖುಷಿ ಆಯ್ತು.
ಓಕೆ, ಇನ್ನು ಇವರು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಕಾಕ್ರೋಚ್ ಸುಧಿ ಬಂದು ನಮ್ಮ ಉಪ್ಪಿಯವರ ಅಭಿಮಾನಿ ಕೂಡ ಆಯ್ತಾ. ಅವರು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ಕೊಂಡ್ ಬಂದಿರೋಂಥವ್ರು. ಅವ್ರ ಕಷ್ಟಗಳನ್ನ ನೋಡಿದಾಗ ಅನ್ಸುತ್ತೆ ಮನುಷ್ಯ ಗೆಲ್ಬೇಕು ಅಂತ. ಆದ್ರೆ ಇದ್ರಲ್ಲಿ ಯಾವ್ದೇ ರೀತಿ ಒಂದು ನಾನು ಅಂತ ಬರ್ಬಾರ್ದು ಸರ್. ಗೇಮು ಗೇಮ್ ಆಗಿ ಆಡಿದ್ರೆ ಅವರು ಕೂಡ ತುಂಬಾ ಟಫ್ ಇದಾರೆ ಆಯ್ತಾ.
ಹ್ಮ್ ಹ್ಮ್
ಟಫ್ ಆಟಗಾರರಿಂದ ಅವರು ಕೂಡ ಗೆಲ್ಲುವಂತ ಚಾನ್ಸಸ್ ತುಂಬಾನೇ ಇದೆ.
ಹ್ಮ್ ಹ್ಮ್.
ಗಿಲ್ಲಿ ನಟ ಪ್ಲಸ್ ಈ ಕಾಕ್ರೋಜು ಇವ್ರಿಗೆಲ್ಲ ತುಂಬಾ ಫೈಟ್ ಅಲ್ಲಿ ತುಂಬಾ ಅಂತರದಿಂದ ಇವರ ಫೈಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗುತ್ತೆ ಲಾಸ್ಟ್ ಮೂಮೆಂಟ್ ನೋಡೋಣ ಆಯ್ತಾ.
ಹೌದೌದು.
ಇನ್ನೊಂದ್ಸತಿ ನೀವು ಇಂಟರ್ವ್ಯೂ ಬನ್ನಿ, ಅವಾಗ ಮತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಸರ್.
ಹಾ, ಖಂಡಿತವಾಗಿ. ಇನ್ನು ಮಾಳು ನಿಪನಾಳ್ ಅವರು ಅಂತ ಇದ್ದಾರೆ, ನಾ ಡ್ರೈವರ ಸಾಂಗ್ ಹಾಡಿದಂತವ್ರು. ಸೊ ಉತ್ತರ ಕರ್ನಾಟಕದವರು, ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ಉತ್ತರ ಕರ್ನಾಟಕದವರು ತುಂಬಾ ಸೈಲೆಂಟ್ ವ್ಯಕ್ತಿ, ಬರೀ ಸಾಂಗು ಅದು ಇದು ಆಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
ಈ ಗೇಮ್ ಬಗ್ಗೆ ಅವ್ರಿಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಯಾಕಂದ್ರೆ ಅಷ್ಟೇ ಅಲ್ಲಿ ಏನ್ ಸೀಮಿತವಾಗಿದೆ ಅಲ್ಲಲ್ಲೇ ಇದ್ ಮಾಡ್ತಾ ಇದಾರೆ.
ನಾಲೆಡ್ಜ್. ಹ್ಮ್
ಇನ್ನೂ ಇಂಪ್ರೂವ್ಮೆಂಟ್ ಬೇಕು ಸರ್ ಅವ್ರದ್ದು ಆಯ್ತಾ.
ಹ್ಮ್
ಯಾಕಂದ್ರೆ ಆ ವ್ಯಕ್ತಿ ಅಲ್ಲಿ ಇನ್ನು ಬೇರೆ ಏನೋ ಬೇಕು ಅಂತ ಕೇಳ್ತಾ ಇದೆ, ಅಲ್ಲಿ ಇನ್ನೂ ಏನೋ ಬೇಕಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆ ಗೇಮ್ಗೆ ಏನು ಸಾಕಾಗ್ತಾ ಇಲ್ಲ, ಆ ಗೇಮ್ ಬೇಕಾಗಿರೋಂಥ ವ್ಯಕ್ತಿಗಳು ಇನ್ನ ಹೈಫೈ ಆಗ್ಬೇಕು
ಸಾಕಾಗ್ತದೆ. ಹೌದು. ಎಸ್, ಮಾಳು ನಿಪನಾಳ್ ಅವ್ರು ಹೇಳ್ತಾ ಇದ್ರು, ನನಗೆ ಬಿಟ್ಬಿಡ್ರಿ, ನಾನು ಹೋಗ್ಬಿಡ್ತೀನಿ, ನನ್ನ ಹೆಂಡತಿ ಮಕ್ಳು ನೋಡ್ಬೇಕು ಅಂತ.
ಸರ್. ಬರಕ್ಕಿಂತ ಮುಂಚೆನೇ ಐಡಿಯಾ ಇರ್ಬೇಕಾಯ್ತು ಸರ್ ಅವ್ರಿಗೆ.
ಅಲ್ವಾ?
ಬಂದ್ಮೇಲೆ ಇದೆಲ್ಲ ಮಾಡೋಂಥದ್ದು ಅದು ಒಂದು ಪ್ರಮೋಷನ್ ಗಿಮಿಕೆ ಆಗ್ಬಿಡುತ್ತೆ ಸರ್.
ಹ್ಮ್
ಅದೇ ಏನಾಗುತ್ತೆ ಇವಾಗ ನೋಡಿ, ಅದನ್ನು ಈಗ ಏನಂದ್ರೆ ನೀವೇ ಯೂಟ್ಯೂಬರ್ಸ್ ಆಮೇಲಿಂದ ಟಿವಿ ಮೀಡಿಯಾದವರು ಹಾಕಿದ್ರೆ ಅದನ್ನೇ ರೂಪ್ತೀರಾ ನೋಡಿ, ಇದೆಲ್ಲ ಪ್ರಮೋಷನ್ ಗಿಮಿಕ್ ಅಂತಾನೆ ಹೇಳ್ತೀರಾ. ಪಾಪ ವ್ಯಕ್ತಿ ಪರಿಸ್ಥಿತಿ ಇರ್ಬೋದೇನೋ, ಫ್ಯಾಮಿಲಿ ನೋಡೋ ಫ್ಯಾಮಿಲಿ ಸೆಂಟಿಮೆಂಟ್ ಎಲ್ಲೂ ಬಿದ್ದು ಬಂದಿಲ್ವೇನೋ, ಹಾಗಾಗಿ ಆ ಕಡೆನೂ ಮೈಂಡ್ ಸೆಟ್ ಆ ಕಡೆನೂ ಹೋಗಿದೆ ಮನುಷ್ಯಂದು.
ಹ್ಮ್
ಓಕೆ ನೋಡೋಣ ಸರ್, ಹೇಳಲಿಕ್ಕಾಗಲ್ಲ ಸರ್, ಅವರು ಡೇಂಜರ್ ಇರ್ತಾರೆ.
ಹ್ಮ್ ಹ್ಮ್.
ಈಗ ಸೈಲೆಂಟ್ ಆಗಿದ್ದು ನೆಕ್ಸ್ಟ್ ಸ್ಟೆಪ್ ಏನ್ ಬೇಕಾದ್ರೂ ಹೊಡಿಬೋದು ಸರ್.
ಹಾ, ಸ್ಟೆಪ್ಸ್. ಹೌದು ಹೌದು. ಓಕೆ, ಕಡೆದಾಗಿ ಬಿಗ್ ಬಾಸ್ ಅನ್ನೋದ್ರ ಬಗ್ಗೆ ಈ ಒಂದು ಸೀಸನ್ ನಲ್ಲಿ ಏನ್ ಅನ್ಸುತ್ತೆ ನಿಮ್ಗೆ ಬಿಗ್ ಬಾಸ್ ಅನ್ನೋ ಒಂದು show?
Sir Bigg Boss Kichcha ಅವ್ರದ್ದು ಗೆಟಪ್ ಸೂಪರ್ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್.
ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ಸರ್. ಪ್ರೋಗ್ರಾಮ್ ಆಗ್ಲಿ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಹೇಳ್ದಲ್ಲ ಕರಾವಳಿ ಹುಡುಗಿ ಅವಳದ್ದು ಒಂದು ಕಾಮಿಡಿ, ಆದ್ರೆ ಗಿಲ್ಲಿ ನಟದ ಒಂದು ಕಾಮಿಡಿ, ಇವರೆಲ್ಲರ ಮಧ್ಯೆ ಡಾಗ್ ಸತೀಶ್ ಅವ್ರದ್ದು ಬರೀ ಹೈಫೈ ಆ ಕೋಟಿ ವ್ಯವಹಾರ, ಇದ್ರ ಮಧ್ಯೆ ಇವರೆಲ್ಲ ಸೇರ್ಕೊಂಡು ಅಶ್ವಿನಿ ಗೌಡ ಅವ್ರದ್ದೊಂದು ಗತ್ತು ಎಲ್ಲ ಸೇರಿ ಮಿಕ್ಸ್ ಆಗಿ ಒಂದು ಭಾರಿ ಗಲಾಟೆ ಆಗುವಂತ ಎಲ್ಲಾ ತರ ಚಾನ್ಸಸ್ ಇದೆ.
ರಕ್ಷಿತಾ. ಹ್ಮ್ ಹ್ಮ್. ಲಕ್ಷಣಗಳು
ಅದರಲ್ಲಿ ನಮ್ಮ ಸುದಿ ಅವ್ರು ಬೇರೆ ಆರ್ಭಟ ಜೋರಾಗೇ ಇದೆ, ಜೋರಾಗೇ ಇದೆ.
ಜೋರಾಗ್ತಾ ಇದೆ.
ನೋಡೋಣ, ಓವರ್ ಆಲ್ ಆಗಿ ಎಲ್ಲ ಚೆನ್ನಾಗಿದೆ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ನೋಡೋಣ ಫ್ಯೂಚರ್ ನೆಕ್ಸ್ಟ್ ಹೆಂಗಿದೆ ಏನು, ಇನ್ನ ಯಾವ ತರ ಎಲಿಮೆಂಟ್ ಆಗ್ತಾರೆ, ಇನ್ನ ಯಾರು ಆಡ್ ಆಗ್ತಾರೆ ಎಲ್ಲ ನೋಡೋಣ ಆಯ್ತಾ. ನೋಡಿ ಕಾದ್ ನೋಡ್ಬೇಕು.
ಓಕೆ, ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೇಕು?
ಅದೇ ನೀವೇ ಹೇಳಿದ್ರಲ್ಲ ಸರ್, ಮಿಸ್ಟರ್ ನಾ ಡ್ರೈವರ್ ಅವರೇ ಹೋಗ್ಬೋದು ಅಂತ ಅನ್ಕೊಂತೀವಿ ಸರ್.
ಓಕೆ, ಅಲ್ಲ, ನಿಮ್ ಪ್ರಕಾರ ಯಾರು ಹೋಗ್ಬೇಕು? ಹೋಗ್ಬೋದು ಅನ್ನೋದು ಓಕೆ, ಹೋಗ್ಬೇಕು ಇಂಥವ್ರೇ ಹೋಗ್ಬೇಕು, ಇವ್ರದ್ದು ಯಾಕೋ ಡಲ್ ಆಯ್ತು, ಪರ್ಫಾರ್ಮೆನ್ಸ್ ಇಲ್ಲ, ಒಂದು ಫೀಲ್ ಬರ್ತಾ ಇಲ್ಲ ಅನ್ನೋದು.
ಓಕೆ, ಅದೇ ಅವರೇ ಸರ್ ಆಯ್ತಾ, ನಮ್ಮ ಉತ್ತರ ಕರ್ನಾಟಕದ ಹುಡುಗ ಅವರೇ ಹೋಗ್ಬೇಕು ಅಂತ ಅನ್ಕೊಂತೀವಿ ಸರ್.
ಸರ್, ಅಲ್ಲಿರೋ ಕಂಟೆಸ್ಟ್ಗಳೆಲ್ಲ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ನಾನು ಹೋಗ್ಬೇಕು, ಯಾಕೆ ಹೋಗ್ಬೇಕು ಅಂತ ಕೇಳಿದ್ರೆ ಯಾವ್ದಾರು ಅಂಕರ್ಗಳು ನಾನು ಅಲ್ಲಿ ಹೋಗಿ ಬಂದ್ರೆ ಫೇಮಸ್ ಆಗ್ಬಿಡ್ತೀನಿ. ಈಗ ನಿಮಗೆ ಉದಾಹರಣೆ ಹೇಳ್ದಂಗೆ 50 ಲಕ್ಷ ಅಲ್ಲಿ ಕೊಡೋದು, 100 ಕೋಟಿ ನಾಯಿ ಇರೋರು ಇದ್ದಾರೆ, ಈ ಹೋರಾಟಗಾರರಿದ್ದಾರೆ. ಇವರೆಲ್ಲರೂ ಉದ್ದೇಶ ಅಂದ್ರೆ ಫೇಮಸ್ ಆಗೋಕ್ಕೋಸ್ಕರ ಅಲ್ಲಿ ಜೋರಾಗಿ ಜಗಳ ಆಡೋದು, ಏನೋ ಗೆಲ್ಬೇಕು ಅನ್ನೋದು. ಇದು ಮನಸ್ಸು ಮನಸ್ಸಿನ ನಡುವೆ ಆಟ ಹೇಗಾಗುತ್ತೆ? ಇವರೇ ಬೇಕಿತ್ತಾ ಅಥವಾ ಬೇರೆ ಇನ್ಯಾರು ಸಾಮಾನ್ಯ ವ್ಯಕ್ತಿಗಳು ಬೇಕಾಗಿತ್ತಾ?
ಸರ್, ಏನಾಗ್ಬಿಡುತ್ತೆ ಅಂದ್ರೆ ಮನುಷ್ಯ ಮೈಂಡ್ ಅಲ್ಲಿ ಈ ಸೆಲೆಬ್ರಿಟಿಗಳಾಗ್ಲಿ ದುಡ್ಡಿರೋರಾಗ್ಲಿ ಏನೋ ಬಿಗ್ ಬಾಸ್ ಬಂದ್ಬಿಟ್ರೆ ಏನೋ ತುಂಬಾ ಹೈಫೈ ಆಗಿ ಬೆಳೆದ್ಬಿಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಇದೆ.
ಗುರುತಿಸ್ಬಿಡ್ತಾರೆ ಜನ ಅನ್ನೋದು.
ತುಂಬಾ ಎಲ್ಲ ತಗೊಂಡ್ಬಿಡ್ತಾರಂತ ಸರ್. ಜನಗಳು ತುಂಬಾ ಬುದ್ಧಿವಂತರಿದ್ದಾರೆ ಸರ್, ಯಾವ್ದನ್ನು ತಗೊಳಲ್ಲ ಸರ್, ಆಯ್ತಾ?
ಹ್ಮ್ ಹ್ಮ್.
ಅಲ್ಲಿ ನೋಡ್ತಾರ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಏನ್ ಸಿಗುತ್ತೋ ಅಷ್ಟು ಮಾತ್ರ ತಗೋತಾರೆ.
ಹೌದೌದು. ಹ್ಮ್.
ಬೇರೆ ತರಲೆ ಅದು ಇದು ಆ ಕಿರಿಕೆಲ್ಲ ಯಾರು ನೋಡಲ್ಲ ಸರ್.
ಹ್ಮ್.
ಜಸ್ಟ್ ಟಿವಿ ಆಫ್ ಮಾಡಿ ಕೂತ್ಕೊಂತ ಇರ್ತಾರೆ ಅಷ್ಟೇ, ಎಲ್ಲಾನು ನೋಡಲ್ಲ.
ಹೌದೌದು.
ಅವ್ರಿಗೆ ಏನೋ ಎಂಟರ್ಟೈನ್ಮೆಂಟ್ ಅದನ್ನ ಮಾತ್ರ ತಗೊಂತಾರೆ. ಈಗ ಏನ್ ಅನ್ಕೊಂಡಿದಾರೆ ಗೊತ್ತಾ, ಕನ್ಸೆಷನ್ ಇವರೆಲ್ಲ ಅಂದ್ರೆ ಪಾರ್ಟಿಸಿಪೇಟ್ ಮಾಡಿರೋರೆಲ್ಲ ಏನಂತ ತಿಳ್ಕೊಂಡಿದ್ದಾರೆ ಅಂದ್ರೆ, ಓ ನಾನು ದೊಡ್ಡ ಮಟ್ಟಕ್ಕೆ ಇದ್ರಲ್ಲಿ ಬೆಳೆದ್ಬಿಡ್ತೀನಿ ಹಂಗೆ ಹಿಂಗೆ ಅಂತಾರೆ ಸರ್. ತುಂಬಾ ಜನ ಬೆಳೆದಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಸಕ್ಸಸ್ ಆಗಿರೋರು ಎಷ್ಟು ಜನ ಆಗಿದ್ದಾರೆ ಸರ್? ಎಷ್ಟು ಜನ ಸಕ್ಸಸ್ ಆಗಿದ್ದಾರೆ ಸರ್ ನೀವೇ ಹೇಳಿ ಸರ್.
ಹೌದೌದು.
100 ಕೋಟಿ ಇರ್ಲಿ, 100 ರೂಪಾಯಿ ಇರ್ಲಿ, ಆಯ್ತಾ, ಅದೃಷ್ಟ ಇಲ್ಲಿರ್ಬೇಕು ಸರ್, ಹಣೆ ಬರದಲ್ಲಿ ಇರ್ಬೇಕು. ಏನೇ ಸಕ್ಸಸ್ ಬೇಕು ಅಂದ್ರೆ ಅಲ್ಲೇ ಆಗಿ ಸಕ್ಸಸ್ ಆಗ್ಬೇಕು ಅನ್ನೋದಿಲ್ಲ. ನೋಡಿ, ಮೊನ್ನೆ ಒಂದ್ ಜಾತ್ರೆನಲ್ಲಿ ಯಾವ್ದೋ ಕುಂಭಮೇಳದಲ್ಲಿ ಒಂದ್ ಹುಡುಗಿ ಯಾವ ಬಿಗ್ ಬಾಸ್ ಇರ್ಲಿಲ್ಲ ಸರ್, ಹಂಗೆ ಕ್ಲಿಕ್ ಆದ್ರು ಸರ್.
ಹಾ. ಹ್ಮ್ ಹ್ಮ್.
ಸರ್ ಮೊನ್ನೆ ಮೈಸೂರಲ್ಲಿ ಒಂದು ಪ್ರೋಗ್ರಾಮ್ ಅಲ್ಲಿ ಒಬ್ಬ ಪಾಪ್ಕಾರ್ನ್ ಮಾರೋನು ಎಂತ ಡ್ಯಾನ್ಸ್ ಆಡಿ ಕ್ಲಿಕ್ ಆದ ಸರ್.
ಡ್ಯಾನ್ಸ್ ಮಾಡಿ. ಹೌದು.
ಹೇಳಿಕಾಲ ಸರ್, ಅಲ್ಲೊಂದು ಹುಡುಗಿ ಕೂಡ ಫೇಮಸ್ ಆದ್ರು ಸರ್. ಆ ರೀತಿ ಸರ್, ಹಣೆ ಬರ ಸ್ಟಾರ್ ಒಂದ್ ಚೆನ್ನಾಗಿದ್ರೆ ಎಲ್ಲಿ ಬೇಕಾದ್ರೂ ಯಾವ ನಸೀಬಲ್ ಬೇಕಾದ್ರೂ ಆಟ ಆಡ್ಬೋದು ಸರ್, ಅಷ್ಟೇ.
ಸರ್, ಈಗ ಬಿಗ್ ಬಾಸ್ ನ ನಡೆಸ್ತಾ ಇದ್ದು ಇದಕ್ಕಿದ್ದಂಗೆ ಕ್ಲೋಸ್ ಮಾಡ್ಬಿಟ್ರು, ಯಾರಿಗೂ ಗೊತ್ತಿಲ್ದಂಗೆ. ಆಮೇಲೆ ಇದಕ್ಕಿದ್ದಂಗೆ ಓಪನ್ ಮಾಡಿದ್ರು. ಆಮೇಲೆ ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಇದ್ರ ಬಗ್ಗೆ ಹೇಳಿ ಸರ್.
ಸರ್, ಬಿಗ್ ಬಾಸ್ ಅನ್ನೋದು ಒಂದು ಪ್ಲಾಟ್ಫಾರ್ಮ್.
ಹ್ಮ್.
ಅದನ್ನ ನೋಡಿ ಸರ್, DKಶಿ ಅವರು ಕ್ಲೋಸ್ ಮಾಡ್ಬೇಕು ಅಂದ್ರೆ ಯಾವಾಗಲೋ ಮಾಡ್ಬೋದಾಯ್ತು ಅಲ್ವಾ?
ಅಲ್ವಾ?
ಇದು ಪಬ್ಲಿಸಿಟಿ ಗಿಮಿಕ್ ಆಗಿದೆ, ಪಬ್ಲಿಸಿಟಿ ಆಗಿದೆ, ಇಲ್ಲ ಅಂತ ಹೇಳಿಲ್ಲ.
ಹ್ಮ್. ಹ್ಮ್ ಹ್ಮ್.
ಸ್ವಲ್ಪ ವೈಬ್ರೇಷನ್ ಕೊಟ್ರೆ, ಪಬ್ಲಿಕ್ ವೈಬ್ರೇಷನ್ ಕೊಟ್ರೆ ಸ್ವಲ್ಪ ಶೇಕ್ ಆಗ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನಾಗುತ್ತೆ ನಾಳೆ, ಏನಾಗೋದು, ಕ್ಲೋಸ್ ಆಗ್ಬಿಡ್ತಾ ಏನು, ಈ ರೀತಿ ಫೀಲ್ ಬರ್ಲಿ ಅಂತ ಹೇಳೋ ಒಂದು ಕಾರಣದಿಂದ ಈ ರೀತಿ ಒಂದು ಗಿಮಿಕ್ ಮಾಡ್ಕೊಂಡಿದ್ದಾರೆ ಸರ್. ಮತ್ತೆ ಓಪನ್ ಆಯ್ತಾ ಸರ್? ಆಗ್ಲೇ ಇಲ್ಲ, ಏನಿಲ್ಲಲ್ಲ ಸರ್, ಹಾಗೆ ಆಯ್ತಲ್ಲ.
ಯಾಕೆ ಅನ್ಸುತ್ತೆ ಅಂದ್ರೆ ಇದು ಪಬ್ಲಿಕ್ ಇದು ಗಿಮಿಕ್ ಅಂತ ಯಾಕೆ ಅನ್ಸುತ್ತೆ ಅಂದ್ರೆ, ಆ ಹುಡುಗಿ ಹೋದ 6 ಅವರ್ಗೆನೆ ಮೊದಲನೇ ದಿನನೇ ಆ ಹುಡುಗಿನ ಎಲಿಮೇಟ್ ಮಾಡ್ತಾರೆ.
ಹೌದು
ಮಾಡಿ ಮನೆಗೂ ಕಳ್ಸಲ್ಲ, ಎಲ್ಲೂ ಕಳ್ಸಲ್ಲ, ಅವ್ರ ಹತ್ರನೇ ಇಟ್ಕೊಂಡಿರ್ತಾರೆ. 2-3 ದಿನ ಆದ್ಮೇಲೆ ಮತ್ತೆ ಒಳಗಡೆ ಕರ್ಕೋತಾರೆ. ಇದೇನಿದು ಆಟದ ತಂತ್ರ ಗೊತ್ತಾಗ್ತಿಲ್ವಲ್ಲ.
ಸರ್. ಏನಂದ್ರೆ ನೋಡಿ, ಈಗ ಪ್ರಮೋಷನ್ ಗಿಮಿಕ್ ಅಂದ್ರೆ ಹೇಳ್ತಲ್ಲ, ಇವಾಗ ಸುದೀಪ್ ಸರ್ ಇರ್ಲಿ, ಈಗ ಆ ಹುಡುಗಿನ ಅಲ್ಲಿ ಒಂದು ಮರೆ ಮಾರಿದಕ್ಕೋಸ್ಕರ ನಿಮ್ ಬಾಯಲ್ಲೆಲ್ಲ ಚರ್ಚೆ ಬಂತು. ಅವು ಯಾವ ಕರಾವಳಿ ಕಡೆಯಿಂದ ಆಗ್ಲಿ, ಇಲ್ಲಿ ಆಗ್ಲಿ, ಬ್ಯಾಂಗ್ಳೂರು ಎಲ್ಲ ಪಬ್ಲಿಕ್ ಕೂಡ ಹುಡುಗಿ ಚೆನ್ನಾಗಿರೋದು ಇದ್ದಿದ್ರೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೋತಾ ಇದ್ರು. ಅದನ್ನ ಅಲ್ಲೊಂದು ಟ್ವಿಸ್ಟ್ ಕೊಟ್ರು ಸರ್.
ಹ್ಮ್.
ಟ್ವಿಸ್ಟ್ ಕೊಟ್ಟು ಆಮೇಲೆ ಕರ್ಸ್ಕೊಳ್ಳುವಂತ ಒಂದು ವ್ಯವಸ್ಥೆ ಮಾಡಿದ್ರು
ಅಲ್ಲ, ಇದೇ ತರ ತಮಿಳಲ್ಲಿ ಒಂದ್ಸಾರಿ ಈ ತರ ಮಾಡಿದ್ರು, ಅವ್ರದ್ದೇನೋ ಕಾಪಿ ಮಾಡ್ತಾ ಇದ್ರ ಅದು ಬಿಗ್ ಬಾಸ್ ಗೆಲ್ಲಿಸ್ಬೇಕು, ಜನಗಳಿಗೆ ರೊಚ್ಚಿಗೇಳಿಸ್ಬೇಕು, ಹುಚ್ಚಿಬ್ಬಿಸ್ಬೇಕು ಅನ್ನೋದಕ್ಕೋಸ್ಕರ ಈ ತರ ಇವರೇ ಮಾಡ್ತಾ ಇದಾರ ಅಥವಾ ಏನಿದೆ ಅರ್ಥ ಆಗ್ತಿಲ್ಲ.
ಸರ್. 100% ಅದೇ ಸರ್, ಎಲ್ಲಾನು ಅಷ್ಟೇ, ಎಲ್ಲ ಅದೇನೆ ಆಯ್ತಾ.
ಹ್ಮ್ ಹ್ಮ್.
ಒಂದ್ರಿಂದ ಒಂದ್ ಕಾಪಿ, ಒಂದ್ರಿಂದ ಒಂದ್ ಕಾಪಿ, ಹಿಂಗೆ ಹೋಗ್ತಾನೆ ಹೋಗ್ತಾ ಇದೆ ಇದು, ಆಯ್ತಾ.
ಹ್ಮ್ ಹ್ಮ್ ಹ್ಮ್.
ಇವಾಗ ನೋಡಿ, ಆ ಹುಡುಗಿನ ಆತರ ಮಾಡಿದ್ರ ಅದಾಗ ನೆಕ್ಸ್ಟ್ 2 days ಒಂದ್ ವೀಕ್ ಆಗ್ಲಿಲ್ಲ, ಆಗ್ಲೇ ಬಿಗ್ ಬಾಸ್ ಬ್ಯಾನ್ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರ ಅಂದ್ರೆ ಬಿಗ್ ಬಾಸ್ ಬ್ಯಾನ್ ಆಗ್ಲಿಲ್ಲ, ಜಸ್ಟ್ ಅಲ್ಲೊಂದು ವಾತಾವರಣ ಅದೇನೋ ವಾಲ್ಯೂಮ್ ಇದು
ಹ್ಮ್. ಹ್ಮ್
ವಾಯು
ಪೊಲ್ಯೂಷನ್ ಇದರಿಂದ ಚೇಂಜ್ ಆಗಿರೋದ್ರಿಂದ ಇದೊಂದು ಸಮಸ್ಯೆ ಆಯ್ತು ಸರ್ ಅಷ್ಟೇ.
ಹ್ಮ್ ಹ್ಮ್. ಸರ್, ಈಗ ಸುದೀಪ್ ಅವರು ಹೇಳ್ತಾರೆ ಲಾಸ್ಟ್ ವೀಕ್ ಮಾತಾಡುವಾಗ, ಜನ ಈ ಕಾರ್ಯಕ್ರಮನ ತುಂಬಾ ಭಕ್ತಿ ಪ್ರೀತಿಯಿಂದ ನೋಡಕ್ ಕಾಯ್ತಾ ಇರ್ತಾರೆ, ನೀವು ನೋಡ್ರಿ ಹಿಂಗಾಡ್ತೀರಿ, ನಾನ್ ನೋಡ್ರಿ ಇಂತೆಂತ ಫೇಸ್ ಮಾಡಿ ಈ ಕಾರ್ಯಕ್ರಮ ನಡೆಸ್ತೀನಿ, ಹೋಗೋರು ಇದ್ರೆ ಎಲ್ಲ ಹೊರಟ್ಬಿಡಿ ಅಂತಾರೆ. ಅದ್ಯಾರೋ ಮಾಲು ನಿಪ್ಪಾಳು ಅನ್ನೋನು ನಾನು ಹೊರಟೋಗ್ತೀನಿ ಅಂತಿದ್ದವನು ಹೋಗಿ ಬಾಗಿಲು ತೆಗ್ದಿದೆ ಅಂದ್ರೆ ಹೋಗಕ್ ಯಾರು ರೆಡಿ ಇಲ್ಲ, ಅಲ್ಲಿರೋರು ಯಾರು ರೆಡಿ ಇಲ್ಲ. ಜಗಳ ಆಡುವಾಗ ಅಂದ್ರೆ ಇಲ್ಲಿ ಹೋಗೋರೆಲ್ಲರೂ ಕೂಡ ಜಗಳ ಆಡಿ ನಾನ್ ಸರಿ ಅನ್ನಿಸ್ಕೋಬೇಕು ಅನ್ನೋಕ್ಕೋಸ್ಕರ ಒಳಗಡೆ ಹೋಗ್ತಾರ, ಅಥವಾ ಅವ್ರ ಮಾನಸಿಕವಾಗಿ ಅಂತದ್ ಏನ್ ಆಗದೆ ಇದ್ರು ಆಗ್ತದಲ್ಲ ಅವ್ರ ಒಳಗಡೆ.
ಸರ್ ಇಷ್ಟೇ ಕಾನ್ಸೆಪ್ಟ್ ಇಷ್ಟೇ ಅಲ್ಲಿ ಆಯ್ತಾ. ಹೋಗ್ತೀನಿ ಅನ್ನೋರು ಯಾರು ಹೋಗಲ್ಲ ಸರ್ ಅಲ್ಲಿ.
ಹ್ಮ್
ನಾನು ಬೆಳಿಬೇಕು, ನಾನು ಇವಾಗ ಎಂತಕ್ಕೆ ಹೋಗಿರ್ತೀನಿ ಸರ್? ಸರ್ ಎಕ್ಸಾಮ್ ಹೋಗೋದೇ ನಾನು ಬರೆಯಕ್ಕೆ ಅಂತ. ನಾನು ಎಕ್ಸಾಮ್ ಅರ್ಧದಲ್ಲಿ ಬಿಟ್ಟು ಬರ್ತೀನ ಸರ್?
ಹ್ಮ್ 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 ಹ್ಮ್.
ಯಾವ್ದೇ ಕಾರಣಕ್ಕೂ ಬಿಟ್ಟು ಬರಲ್ಲ ಸರ್ ಆಯ್ತಾ. ನಾನೇನು ಇದಾಗಿರಲ್ಲ ಅಲ್ಲಿ ಆಯ್ತಾ. ಎಕ್ಸಾಮ್ ಬರೆಯಕ್ಕೆ ಬಂದಿದ್ದೀನಿ, ಬರೆಯಕ್ಕೆ ಬಂದ ಮೇಲೆ ನಾನು ಕಂಪ್ಲೀಟ್ ಮಾಡೇ ಹೋಗುವಂಥದ್ದು. ಅರ್ಧದಲ್ಲಿ ಹೋಗ್ತೀನ ಸರ್? ಯಾವ್ದೇ ಕಾರಣಕ್ಕೂ ಹೋಗಲ್ಲ ಸರ್ ಆಯ್ತಾ. ಎಲ್ಲ ಗಿಮಿಕ್ ಸರ್. ಸುಮ್ಮನೆ ಹೋಗ್ತೀನಿ ಅನ್ನೋದು, ಆ ಡೋರ್ ತೆಗೆಯೋದು ಎಲ್ಲ ಒಂದ್ ಸರ್ ನೀವು ಅಬ್ಸರ್ವ್ ಮಾಡಿರ್ಬೋದು. ಅಲ್ಲಿ ಹೋಗ್ತೀನಿ ಅಂದಾಗ ಒಂದು ಡೋರ್ ಓಪನೇಷನ್ ಅಲ್ಲೊಂದು ಏನಂದ್ರೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಸರ್, ಅಂದ್ರೆ ಜಾಹೀರಾತು ಕೊಡ್ತಾರೆ. ಜನಗಳು ಒಂದು ಕ್ಯೂರಿಯಾಸಿಟಿ ತುಂಬಾ ಸ್ಟ್ರಾಂಗ್ ಆಗಿ ಮೈಂಡ್ ಅಲ್ಲಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ.
ಖಂಡಿತ.
ಅದಾಗ್ ಮತ್ತೆ ಆದ್ಮೇಲೆ ಮತ್ತೆ ಆ ಡೋರ್ ಕ್ಲೋಸ್ ಆದ ಸರ್, ಅವರೆಲ್ಲ ಅಲ್ಲೇ ಕೂತಿರ್ತಾರೆ ಸರ್.
ಜನ ಸಮಾಧಾನ ಆಗಿರ್ತಾರೆ, ಆಮೇಲೆ ಮುಂದಕ್ಕೆ ಹೋಗುತ್ತೆ ಅದು.
ಅಷ್ಟೇ ಸರ್, ಅಷ್ಟೇ ಸರ್. ಸರ್ ಆಮೇಲೆ ಮತ್ತೆ ಇನ್ನೂ ಇರುತ್ತೆ ಸರ್.
ಅಂದ್ರೆ ಒಂಥರ
ಇದಿಷ್ಟೇ ನೀವು ಈಗ ತಗೊಂತಾ ಇರೋದು ಎರಡನೇ ವ್ಯಕ್ತಿ, ಮೂರನೇ ವ್ಯಕ್ತಿ. ನೆಕ್ಸ್ಟ್ ನೋಡಿ ಸರ್, ಇನ್ನೊಬ್ಬ ಯಾರನ್ನ ಅರೆಸ್ಟ್ ಆದ್ರೂ ಆಗದ ಸರ್, ಇನ್ನೊಬ್ಬ ಏನಾರ ಆದ್ರೂ ಆದ ಸರ್.
ಅರೆಸ್ಟು.
ಸರ್ ಎಲ್ಲ ಗಿಮಿಕ್ ಸರ್. ನೋಡಿ ಸರ್, ಈ ಕಾನ್ಸೆಪ್ಟ್ ಮುಗಿಯೋವರೆಗೂ ಇನ್ನ ಏನಾರ ಉಲ್ಟಾ ಸೀದಾ ಎಲ್ಲಾ ತರ ಚೇಂಜಸ್ ಆಗ್ತಾನೆ ಇರುತ್ತೆ ಸರ್,
ಯಾಕೆಂದ್ರೆ ನೀವ್ ಹೇಳೋ ಸತ್ಯ. ಹೋದ್ ಸರಿ ಪ್ರದೀಪ್ ಈಶ್ವರ್ನ ಇದಕ್ಕಿದ್ದಂಗೆ MLA ಕರ್ಸ್ಬಿಟ್ಟಿದ್ರು, ಯಾರನ್ನೋ ಒಬ್ಬನ ಜೈಲಿಂದ ಅದೇನೋ ಹುಲಿ ಉಗ್ರ ಸಮಸ್ಯೆಗೆ ಅಲ್ಲಿಂದ ಕರ್ಕೋದ್ರು.
ಅಲ್ವಾ ಸರ್? ಅಲ್ವಾ ಸರ್?
ಇದೇಂದ್ರೆ ಏನಿದು ಸಮಾಜಕ್ಕೆ?
ಸರ್ ಅದೆಲ್ಲ ಆಗಿಲ್ಲ ಅಂದ್ರೆ ಬಿಗ್ ಬಾಸ್ ನಡೀತಾ ಇರ್ಲಿಲ್ಲ ಸರ್. ಬಿಗ್ ಬಾಸ್ ಅನ್ಕೊಂಡ್ಬಿಟ್ಟಿರೋ ಸರ್, ಅದೆಲ್ಲ ನಡೀತಾ ಇರೋದಕ್ಕೋಸ್ಕರ ಬಿಗ್ ಬಾಸ್ ಸರ್.
ಅದಕ್ಕೆ ಪ್ರತಿ ಸಾರಿ ಒಂದೊಂದ್ ಏನೇನಾದ್ರು ಗಿಮಿಕ್ ಮಾಡ್ತಾರೆ ಅಂತೀರಾ?
ಖಂಡಿತ ಸರ್, ಈ ಗಿಮಿಕಲ್ಲೇ ಆಟ ನಡೀತಾರೆ ಸರ್.
ಅಲ್ಲ, ಈ.
ಹ್ಮ್ ಹ್ಮ್.